ವಿರೋಧಿ ಚೆಸ್ಕಾಂ ಇಲಾಖೆ ಅಧಿಕಾರಿಗಳಿಗೆ, ರೈತ ವಿರೋಧಿ ಭ್ರಷ್ಟ ಚೆಸ್ಕಾಂ ಇಲಾಖೆಗೆ ಬರ್ತದನ ಬರ್ತದೆ, ಬರ್ತದನ ಬರ್ತದೆ, ತರ್ತದನ ತರ್ತದೆ, ತರ್ತದನ ತರ್ತದೆ. ಕರೆಂಟ್ ಅಂತೆ ಕರೆಂಟು, ಸರ್ಕಾರ ಅಂತೆ ಸರ್ಕಾರ, ಅಧಿಕಾರ ಅಂತೆ ಅಧಿಕಾರ, ಕಾನೂನಂತೆ ಕಾನೂನು, ಅಧಿಕಾರ ಅಂತೆ ಅಧಿಕಾರ, ಕಾನೂನಂತೆ ಕಾನೂನು. ರೈತ ವಿರೋಧಿ ಭ್ರಷ್ಟ ಎಂಎಲ್ಎಗಳಿಗೆ, ಚಮಚಾಗಿರಿ ಮಾಡುತ್ತಿರುವ ಶಾಸಕರುಗಳಿಗೆ, ಎಂಜಲು ಕಾಸಿಗೆ ಕೈ ಒಡ್ಡಿ ನಿಂತಿರುವ ಎಲ್ಲ ಜನಪ್ರತಿನಿಧಿಗಳಿಗೆ, ಎಂಎನ್ಸಿ ಕಂಪನಿಗಳ ಚಮಚಾಗಿರಿ ಮಾಡುತ್ತಿರುವ ಸರ್ಕಾರಕ್ಕೆ, ಅವಿವೇಕಿ ಸರ್ಕಾರಗಳಿಗೆ, ಮಾನ ಮರ್ಯಾದೆಯಿಲ್ಲದ ಸರ್ಕಾರಗಳಿಗೆ, ಪಂಚೇಂದ್ರಿಯಗಳಿಲ್ಲದ ಸರ್ಕಾರಗಳಿಗೆ, ಅನ್ನ ತಿನ್ನದ ಸರ್ಕಾರಗಳಿಗೆ, ರೈತ ವಿರೋಧಿ ಸರ್ಕಾರಗಳಿಗೆ, ಎಂಎನ್ಸಿ ಕಂಪನಿಗಳ ಚಮಚಾಗಿರಿ ಮಾಡುತ್ತಿರುವ ಶಾಸಕರುಗಳಿಗೆ, ಕ್ರಷರಿಂದ ಜೀವನ ಮಾಡುತ್ತಿರುವ ಶಾಸಕರುಗಳಿಗೆ, ಕ್ರಷರ್ಗಳಿಂದ ಎಂಜಲು ಕಾಸಿಗೆ ಬದುಕುತ್ತಿರುವ ಶಾಸಕರುಗಳಿಗೆ, ಅವಿವೇಕಿ ಶಾಸಕರುಗಳಿಗೆ, ಎಂಜಲು ಕಾಸಿಗೆ ನಮ್ಮ ಪ್ರಕೃತಿ ಸಂಪತ್ತನ್ನು ನಾಶ ಮಾಡುತ್ತಿರುವ ಸರ್ಕಾರಗಳಿಗೆ, ಎಂಜಲು ಕಾಸಿಗೆ ನಮ್ಮ ತಾಯಿಯನ್ನು ಮಾರುತ್ತಿರುವ ಭ್ರಷ್ಟ ಅವಿವೇಕಿ ಶಾಸಕರುಗಳಿಗೆ, ರೈತ ವಿರೋಧಿ ಶಾಸಕರುಗಳಿಗೆ, ಕ್ರಷರ್ಗಳಿಂದ ಎಂಜಲು ಕಾಸು ಪಡೆಯುತ್ತಿರುವ ಭ್ರಷ್ಟ ಶಾಸಕರುಗಳಿಗೆ, ಅವಿವೇಕಿ ಶಾಸಕರುಗಳಿಗೆ, ನಮ್ಮ ಪ್ರಕೃತಿ ಸಂಪತ್ತನ್ನು ನಾಶ ಮಾಡುತ್ತಿರುವ ಶಾಸಕರುಗಳಿಗೆ, ಕೇರಳಕ್ಕೆ ಸಾಗಾಣಿಕೆ ಮಾಡುತ್ತಿರುವ ಭ್ರಷ್ಟ ಶಾಸಕರುಗಳಿಗೆ, ರೈತ ವಿರೋಧಿ ಶಾಸಕರುಗಳಿಗೆ, ಎಂಜಲು ಕಾಸಿಗೆ ಕೈ ಒಡ್ಡಿ ನಮ್ಮ ನೈಸರ್ಗಿಕ ಸಂಪತ್ತನ್ನು ಪಕ್ಕ ರಾಜ್ಯಕ್ಕೆ ಕೊಳ್ಳೆ ಹೊಡೆಯುತ್ತಿರುವ ಶಾಸಕರುಗಳಿಗೆ, ಅವಿವೇಕಿ ಶಾಸಕರುಗಳಿಗೆ, ಥೂ ಛೀ ಶಾಸಕರುಗಳಿಗೆ, ಥೂ ಉಗಿರಪ್ಪ ಉಗಿರಿ, ಥೂ ಥೂ ಉಗಿರಿ, ಥೂ ಥೂ ಉಗಿರಿ, ಸರ್ಕಾರಕ್ಕೆ ಉಗಿರಿ. ಸತ್ತೋದ್ನಪ್ಪ ಸತ್ತೋಯ್ತು. ಥೂ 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 ಥೂ.